ಶಿಲುಬೆಯ ಚಿಹ್ನೆಯ ಹಿಂದಿರುವ ಕಾಲಾತೀತ ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆಯ ಸತ್ಯದ ಅನಾವರಣ. ಶಿಲುಬೆಯ ಚಿಹ್ನೆಯು ಕ್ರೈಸ್ತ ಧರ್ಮದ ಎಲ್ಲ ಆಚರಣೆಗಳಲ್ಲಿ, ವಿಧಿವಿಧಾನಗಳಲ್ಲಿ ಬೇರೂರಿದೆ ಮತ್ತು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಪಡೆದಿದೆ. ಆದರೂ ಶಿಲುಬೆಯ ಚಿಹ್ನೆಯಲ್ಲಿ ಆಕರ್ಷಕ ವೈಜ್ಞಾನಿಕ ಮತ್ತು ಶಾರೀರಿಕ ಅಂಶಗಳು ಅನ್ವೇಷಣೆಯಾಗಿರುವುದು ಕುತೂಹಲ. ಈ ಲೇಖನದಲ್ಲಿ ಶಿಲುಬೆಯ ಚಿಹ್ನೆಯ ಹಿಂದಿನ ವೈಜ್ಞಾನಿಕ ಅಂಶಗಳು ಮತ್ತು ಆಧ್ಯಾತ್ಮಿಕ ಮಹತ್ವ ಮತ್ತು ಪ್ರಾಮುಖ್ಯತೆಯನ್ನು ಪರಿಶೀ ಪರಿಶೀಲಿಸೋಣ. ಶಿಲುಬೆಯ ಚಿಹ್ನೆಯ ಹಿಂದಿನ ವಿಜ್ಞಾನ. ಶಿಲುಬೆಯ ಚಿಹ್ನೆಯ ಗುರುತನ್ನು ಹಾಕುವುದರಿಂದ ನಮ್ಮ ದೈಹಿಕ ಮತ್ತು ಭಾವನಾತ್ಮಕ ಯೋಗಕ್ಷೇಮದ ಮೇಲೆ ಆಳವಾದ ಪ್ರಭಾವವನ್ನು ಬೀರುತ್ತದೆ ಎಂದು ಸಂಶೋಧನೆಗಳು ಸೂಚಿಸುತ್ತವೆ. ಕಾರ್ಪಸ್ ಕ್ಯಾಲೋಸಮ್ ಅಂದರೆ ದೇಹವನ್ನು ಬಲಿಷ್ಠವಾಗಿಸಿ ಮೆದುಳಿನ ಅರ್ಧಗೋಳಗಳೆರಡನ್ನು ಒಂದಾಗಿಸುತ್ತದೆ. ತಿಳುವಳಿಕೆಯ ಕ್ರಿಯೆಯಲ್ಲಿ ಅಥವಾ ಅರಿವಿನ ಕ್ರಿಯೆಯಲ್ಲಿ ಸಮತೋಲನ ಮತ್ತು ಸಾಮರಸ್ಯವನ್ನು ಉತ್ತೇಜಿಸುತ್ತದೆ. ಹೆಚ್ಚುವರಿಯಾಗಿ ಆಲೋಚಿಸುವಾಗ ಡೋಪಮೈನ್, ಸಿರೋಟೋನಿನ್ ಮತ್ತು ಎಂಡಾರ್ಫಿನ್ಗಳಂಥ ಗ್ರಂಥಗಳು ನರಗಳಿಂದ ಬಿಡುಗಡೆ ಹೊಂದಿ ದೇಹವು ಶಾಂತತೆ, ವಿಶ್ರಾಂತಿ ಮತ್ತು ಆಧ್ಯಾತ್ಮಿಕ ಸಂಪರ್ಕದ ಭಾವನೆಗಳಿಗೆ ನೆರವಾಗುತ್ತದೆ. ಹೃದಯ ಬಡಿತ ಮತ್ತು ರಕ್ತದೊತ್ತಡ ನಿಯಂತ್ರಣಕ್ಕೆ ಶಿಲುಬೆಯ ಗುರುತು ನೆರವಾಗುತ್ತದೆ. ಹೃದಯ ಬಡಿತವನ್ನು ನಿಧಾನಗೊಳಿಸಿ ರಕ್ತದೊಟ್ಟ ಒತ್ತಡವನ್ನು ಕಡಿಮೆ ಮಾಡಲು ಶಿಲುಬೆಯ ಗುರುತು ನೆರವಾಗುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಶಾಂತಗೊಳಿಸುವ ಕ್ರಿಯೆಯು ವಾಗಸ್ ನರಗಳ ಪ್ರಚೋದನೆಯಿಂದ ಪರಿಣಾಮಕಾರಿಯಾಗಿದೆ. ಶಿಲುಬೆಯ ಚಿಹ್ನೆಯ ಪುನರಾವರ್ತಿತ ಅಭ್ಯಾಸವು ಸ್ನಾಯುವಿನ ಸ್ಮರಣಾ ಶಕ್ತಿಯನ್ನು ಬಲಪಡಿಸುತ್ತದೆ. ಇದರಿಂದ ಕೌಶಲ್ಯ ಹಾಗೂ ದಕ್ಷತೆ ವೃದ್ಧಿಸುತ್ತದೆ. ಕಣ್ಣಿನ ಚಲನೆ ಮತ್ತು ಗಮನ ಕೇಂದ್ರೀಕರಿಸುವಲ್ಲಿ ಶಿಲುಬೆಯ ಚಿಹ್ನೆಯು ಬಹಳ ಸಹಕಾರಿಯಾಗಿದೆ. ಕಣ್ಣಿನ ನಿರ್ದಿಷ್ಟ ಚಲನೆಗಳು ನಮ್ಮ ಗಮನ ಮತ್ತು ದೃಶ್ಯ ಸಂಸ್ಕರಣೆಯನ್ನು ಸುಧಾರಿಸುತ್ತದೆ. ಶಿಲುಬೆಯ ಚಿಹ್ನೆಯ ಗುರುತಿನ ಪುನರಾವರ್ತನೆ ಮೆದುಳಿನ ಗಮನ ಕೇಂದ್ರಗಳನ್ನು ಮರು ತರಬೇತಿಗೊಳಿಸಿ ಏಕಾಗ್ರತೆ ಮತ್ತು ಮಾನಸಿಕ ಸ್ಪಷ್ಟತೆಯನ್ನು ಹೆಚ್ಚಿಸುತ್ತದೆ.
ಶಿಲುಬೆಯ ಚಿಹ್ನೆಯನ್ನು ಹಾಕುವುದರಿಂದ ಪ್ಯಾರಾಸಿಂಪಥೆಟಿಕ್ ನರಮಂಡಲವನ್ನು ಸಕ್ರಿಯಗೊಳಿಸಬಹುದು. ಇವು ವಿಶ್ರಾಂತಿಯನ್ನು ಉತ್ತೇಜಿಸಿ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಶಿಲುಬೆಯ ಚಿಹ್ನೆಯ ಆಧ್ಯಾತ್ಮಿಕ ಮಹತ್ವ. ನಮ್ಮ ಕ್ರೈಸ್ತ ಸಂಪ್ರದಾಯದಲ್ಲಿ ಶಿಲುಬೆಯ ಗುರುತು ತ್ರಯೇಕ ದೇವರ ಸಂಕೇತವಾಗಿದೆ. ಪಿತ ಮತ್ತು ಸುತ ಮತ್ತು ಪವಿತ್ರಾತ್ಮರನ್ನು ಈ ಶಿಲುಬೆಯ ಗುರುತು ನಮ್ಮೆಡೆಗೆ ಆಹ್ವಾನಿಸಿ ದೀಕ್ಷಾಸ್ನಾನದ ವಾಗ್ದಾನವನ್ನು ಮತ್ತು ದೈವಿಕ ಐಕ್ಯತೆಯನ್ನು ಸ್ಮರಿಸಲು ನಮಗೆ ಅನುವು ಮಾಡಿಕೊಡುತ್ತದೆ. ಶಿಲುಬೆಯ ಚಿಹ್ನೆಯು ಮಾನವ ಇತಿಹಾಸದ ಶ್ರೇಷ್ಠ ಘಟನೆಯಾದ ಪ್ರಭು ಯೇಸುವನ್ನು ಶಿಲುಬೆಗೇರಿಸುವುದು, ಆತನ ಮರಣ ಮತ್ತು ಅವರ ಪುನರುತ್ಥಾನವನ್ನು ಸ್ಮರಿಸಲು ಕರೆ ನೀಡುತ್ತದೆ ಮತ್ತು ಕ್ರಿಸ್ತ ನಮಗಾಗಿ ಶಿಲುಬೆಯನ್ನು ಹೊತ್ತ ಆತನ ಮಿತಿಯಿಲ್ಲದ ಪ್ರೀತಿಯನ್ನು ಸಾರಿ ಹೇಳುತ್ತದೆ. ಕ್ರೈಸ್ತರು ಇತಿಹಾಸದುದ್ದಕ್ಕೂ ಶಿಲುಬೆಯ ಚಿಹ್ನೆಯ ಮೂಲಕ ರಕ್ಷಣೆ ಮತ್ತು ಆಶೀರ್ವಾದವನ್ನು ಬಯಸಿರುತ್ತಾರೆ. ಪ್ರಕ್ಷುಬ್ಧತೆ ಮತ್ತು ಅನಿಶ್ಚಿತತೆಯ ಸಂದರ್ಭದಲ್ಲಿ ದೇವರ ಉಪಸ್ಥಿತಿ, ದೇವರ ಸಾಂತ್ವನ, ದೇವರ ಭರವಸೆ ಶಿಲುಬೆಯ ಚಿಹ್ನೆಯಲ್ಲಿ ದೊರಕುತ್ತದೆ. ಶಿಲುಬೆಯ ಚಿಹ್ನೆಯು ನಮ್ಮ ಆಂತರಿಕ ಭಕ್ತಿಯ ಬಾಹ್ಯ ಅಭಿವ್ಯಕ್ತಿಯಾಗಿದೆ, ನಮ್ಮ ವಿಶ್ವಾಸದ ಗೋಚರ ಅಭಿವ್ಯಕ್ತಿಯಾಗಿದೆ. ಶಿಲುಬೆಯ ಚಿಹ್ನೆಯನ್ನು ಹಾಕುವಾಗಲೆಲ್ಲ ನಾವು ನಮ್ಮ ನಿಷ್ಠೆಯನ್ನು ಯೇಸು ಪ್ರಭುವಿಗೆ ಮತ್ತು ಆತನನ್ನು ಅನುಕರಿಸುವ ನಮ್ಮ ನಮ್ಮ ಬದ್ಧತೆಯನ್ನು ಘೋಷಿಸುತ್ತದೆ. ಸಂತ ಥಾಮಸ್ ಥಾಮಸ್ ಅಕ್ವಿನಾಸ್ ಹೇಳುವಂತೆ ಶಿಲುಬೆಯ ಚಿಹ್ನೆಯು ಪ್ರಾರ್ಥನೆಯ ಪರಿಪೂರ್ಣತೆಯಾಗಿದೆ. ಈ ಸರಳ ಕ್ರಿಯೆಯು ನಮ್ಮ ಹೃದಯ ಮತ್ತು ಮನಸ್ಸನ್ನು ಮತ್ತು ಆತ್ಮವನ್ನು ದೇವರೊಂದಿಗೆ ಐಕ್ಯಗೊಳಿಸಿ ನಮ್ಮ ಆಲೋಚನೆಗಳು ಮತ್ತು ಉದ್ದೇಶಗಳನ್ನು ದೈವಿಕತೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಕ್ರೈಸ್ತ ಧರ್ಮದಲ್ಲಿ ಶಿಲುಬೆಯ ಚಿಹ್ನೆ ಪವಿತ್ರ ಸಂಪ್ರದಾಯ ಹಾಗೂ ಆಚರಣೆಯಾಗಿದೆ. ಇದು ನಮ್ಮ ಆಧ್ಯಾತ್ಮಿಕ ಪರಂಪರೆಗೆ ನಿರಂತರತೆಯನ್ನು ಮತ್ತು ಸಂಪರ್ಕವನ್ನು ನೀಡುತ್ತದೆ. ಜೆರೂಸಲೇಮಿನ ಸಂತ ಸಿರಿಲ್ ರವರು ಶಿಲುಬೆಗೇರಿಸಲ್ಪಟ್ಟವರನ್ನು ಅಂಗೀಕರಿಸಲು ನಾಚಿಕೆ ಪಡಬೇಡ, ನಾವು ಶಿಲುಬೆಯ ಚಿಹ್ನೆಯನ್ನು ಧೈರ್ಯದಿಂದ ಮಾಡೋಣ ಎಂದು ಬರೆಯುತ್ತಾರೆ. ಕೊನೆಯಲ್ಲಿ, ಶಿಲುಬೆಯ ಚಿಹ್ನೆಯು ವೈಜ್ಞಾನಿಕ ಆಧ್ಯಾತ್ಮಿಕ ಮಹತ್ವಗಳನ್ನು ಹೊಂದಿರುವ ಆಳವಾದ ಸನ್ನೆಯಾಗಿದೆ.
ನಾವು ನಮ್ಮ ದೇಹ, ನಮ್ಮ ಮನಸ್ಸು ಮತ್ತು ನಮ್ಮ ಆತ್ಮದೊಂದಿಗೆ ಹೆಚ್ಚು ಆಳವಾದ ಸಂಬಂಧಗಳನ್ನು ಶಿಲುಬೆಯ ಚಿಹ್ನೆಯ ಕೀಲಿಯೊಂದಿಗೆ ಬೀಗಗಳನ್ನು ತೆರೆಯಬಹುದಾಗಿದೆ. ಶಿಲುಬೆಯ ಚಿಹ್ನೆ ಎಷ್ಟು ಉಪಕಾರಿಯಲ್ಲವೇ?